ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದ ದಿನ. ಇವತ್ತಿನ ದಿನ ಸ್ವಾತಿ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಗ್ರಹಗಳು ಏನೆಲ್ಲ ಫಲಾನುಫಲಗಳನ್ನ ಕೊಡ್ತಾ ಇದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಮನೆಯಲ್ಲಿ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಆಗುವಂತ ಒಂದು ಡೇ ಅಂತ ಹೇಳ್ಬೋದು. ಮನೆಯಲ್ಲಿ ಒಳ್ಳೆ ಕಾಲ ಕಳೆಯುವಂತ ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ಎಲ್ಲಾದ್ರೂ ಹೊರಗಡೆ ಹೋಗುವಂತದ್ದು, ಫ್ಯಾಮಿಲಿ ಜೊತೆನಲ್ಲಿ ಒಂದ್ ಒಳ್ಳೆ ಟೈಮ್ ನ ಸ್ಪೆಂಡ್ ಮಾಡುವಂತ ಒಂದು ಡೇ ಇದಾಗಿರುತ್ತೆ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಏನು ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಅಥವಾ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಆಲಸ್ಯ ಆಗುವಂತ ಒಂದು ಡೇ ಆಗಿರುತ್ತೆ. ಅಥವಾ ಏನೋ ಒಂದ್ ಸ್ವಲ್ಪ ಮೂಡ್ ಸ್ವಿಂಗ್ ಆಗುವಂತದ್ದು, ಏನೋ ಕೆಲಸಗಳಿಗೆ ಈಚೆ ಕಡೆ ಹೋಗ್ಬೇಕು ಅನ್ನೋ ಮೂಡ್ ಬರ್ದೇ ಇರುವಂತದ್ದು, ಅಥವಾ ಯಾರಾದ್ರೂ ಏನಾದ್ರೂ ಹೇಳಿರೋ ಮಾತುಗಳನ್ನ ಕೇಳಿಸ್ಕೊಂಡು ಮನ್ಸಿಗೆ ಸ್ವಲ್ಪ ನೋವು ಪಟ್ಕೊಳ್ಳುವಂತ ಒಂದು ಡೇ ಆಗಿರುತ್ತೆ. ಆದ್ರೆ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಬರುವಂತದ್ದು, ಅಂದ್ರೆ ಬಾಡಿ ಪೇನ್ ಬರುವಂತದ್ದು ಅಥವಾ ತಲೆನೋವು ಬರುವಂತದ್ದು, ಅದೇ ಆಗ್ಲೇ ಹೇಳ್ದಂಗೆ ಸ್ವಲ್ಪ ಆಲಸ್ಯವಾಗಿ ಕಾಲ ಕಳೆಯುವಂತ ಒಂದು ಡೇ ಆಗಿರುತ್ತೆ. ಆದ್ರೆ ಇವತ್ತಿನ ದಿವಸ ನಿಮ್ಗೆ ಯಾರಾದ್ರೂ ಶತ್ರುಗಳು ನಿಮ್ ಜೊತೆನಲ್ಲಿ ಮಾತುಕತೆಗೆ ನಿಂತ್ಕೊಂಡ್ರು ಅಂತಂದ್ರೆ ಅವ್ರ ಜೊತೆನಲ್ಲಿ ನಿಮ್ಗೆ ಸ್ವಲ್ಪ ವಾದ ವಿವಾದಗಳು ಮಾಡಿ ಏನೇ ಮನ್ಸಿಗೆ ನೋವಾದ್ರೂ ಕೂಡ ಯಶಸ್ಸು ನಿಮ್ ಕಡೆನೇ ಇರುತ್ತೆ. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಶುಭವಾಗಲಿದೆ. ಇನ್ನು ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗುವಂತದ್ದು, ಮಕ್ಕಳ ಜೊತೆನಲ್ಲಿ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡುವಂತ ಒಂದು ಡೇ ಅಂತ ಹೇಳ್ಬೋದು. ಕುಟುಂಬದವ್ರ ಜೊತೆನಲ್ಲಿ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಆಗುವಂತದ್ದು, ಅಥವಾ ಕುಟುಂಬದವ್ರು ಎಲ್ಲಾರ ಜೊತೆಲೂ ಸೇರಿ ಕುತ್ಕೊಂಡು ಮಾತಾಡುವಂತದ್ದು, ಏನೋ ಮನ್ಸಲ್ಲಿ ಇವತ್ತು ಒಂದ್ ಸ್ವಲ್ಪ ನೆಮ್ಮದಿ, ಶಾಂತಿ, ಖುಷಿ ಸಿಗುವಂತ ಒಂದು ದಿನ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನಿಮ್ಮ ಹಿರಿಯರು ಯಾರಿರ್ತಾರೆ ಅಂತಂದ್ರೆ ನಿಮ್ಮನ್ನ ಅಗಿಲಿರುವಂತ ಹಿರಿಯರು, ನಿಮ್ಮ ತಾತ ಅಜ್ಜಿ ಇಂಥವ್ರು ಯಾರಾದ್ರೂ ಇದ್ರು ಅಂತಂದ್ರೆ ಅವ್ರು ಬದುಕಿದ್ರು ಸರಿ ಅಥವಾ ಅವ್ರ ಅವ್ರು ಇಲ್ಲ ಅಂತಂದ್ರು ಕೂಡ ಅವ್ರ ಫೋಟೋ ಮುಂದೆ ಅದಕ್ಕೂ ನಿಂತ್ಕೊಂಡು ನೀವು ಅವ್ರ ಅವ್ರನ್ನ ಒಂದ್ ಹತ್ತು ನಿಮಿಷ ಧ್ಯಾನ ಮಾಡಿ ಅವ್ರಿಗೊಂದು ಕೃತಜ್ಞತೆನ ಅರ್ಪಿಸಿ ಅವ್ರಿಗೊಂದು ನಮಸ್ಕಾರ ಹಾಕೊಂಡು ಅವ್ರ ಆಶೀರ್ವಾದ ತಗೊಳ್ಳೋದ್ರಿಂದ ಇವತ್ತಿನ ದಿವಸ ನೀವ್ ಏನೇ ಕೆಲಸ ಮಾಡೋಕ್ ಹೋದ್ರು ಕೂಡ ನಿಮ್ಗೆ ಅದ್ರಲ್ಲಿ ಯಶಸ್ಸು ಸಿಗುತ್ತೆ. ಇನ್ನು ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಭೂಮಿಗೆ ಸಂಬಂಧಪಟ್ಟಿರುವಂತಹ ಕೆಲವು ವಿಚಾರಗಳು ನಿಮ್ ಕಿವಿಗೆ ಬೀಳೋ ಬೀಳುತ್ತೆ ಇವತ್ತಿನ ದಿವಸ. ಹಾಗೆ ಇವತ್ತಿನ ದಿವಸ ಏನಾದ್ರು ನೀವು ಅಗ್ರಿಮೆಂಟ್ ಹಾಕೊಬೇಕು ಅಥವಾ ಏನಾದ್ರು ಆ ಏನೋ ಹಣದ ವಿಲೇವಾರಿ ಮಾಡ್ಕೊಬೇಕು ಅಂದ್ರೂ ಕೂಡ ಅದಕ್ಕೆ ಒಂದು ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನಾದ್ರೂ ಜಾಗ ಪರ್ಚೇಸ್ ಮಾಡೋದಾಗಿರ್ಬೋದು ಅಥವಾ ಏನಾದ್ರು ವಾಹನ ಖರೀದಿ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲಾನು ಮಾಡೋದಕ್ಕೆ ಒಂದು ಒಳ್ಳೆ ಡೇ ಅಂತ ಹೇಳ್ಬೋದು. ಹಾಗೆ ನಿಮ್ಮ ತಾಯಿಯ ಒಂದು ಆಶೀರ್ವಾದ ಪಡ್ಕೊಳ್ಳೋದಾಗಿರ್ಬೋದು, ಹಾಗೆ ಅವ್ರ ಜೊತೆನಲ್ಲಿ ಏನಾದ್ರೂ ಕುತ್ಕೊಂಡು ನಿಮ್ಗೆ ಬೇಕಾಗಿರೋ ಕೆಲವು ಡಿಸಿಷನ್ ನ ತಗೊಳ್ಳುವಂತದ್ದಾಗಿರ್ಬೋದು, ಇದೆಲ್ಲಾನು ಮಾಡೋದ್ರಿಂದ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ತಂದೆ ತಾಯಿಯ ಆಶೀರ್ವಾದ ತಗೊಂಡು ಏನೇ ಕೆಲ್ಸಕ್ಕೆ ಹೊರಗಡೆ ಹೋದ್ರು ಕೂಡ ನಿಮ್ಗೆ ಶುಭವಾಗತ್ತೆ. ಇನ್ನು ಸಿಂಹ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಧೈರ್ಯವಾದ ನಿರ್ಧಾರಗಳನ್ನ ತಗೊಳ್ಳುವಂತ ಒಂದು ಡೇ ಇದಾಗಿರುತ್ತೆ. ಇವತ್ತು ನೀವು ಒಂದ್ ಸ್ವಲ್ಪ ಧೈರ್ಯದಿಂದ ಎಲ್ಲಾ ಕೆಲಸಗಳನ್ನು ಮಾಡುವಂತ ಒಂದು ಡೇ ಆಗಿರುತ್ತೆ. ಹಾಗೆ ಇವತ್ತು ನೀವು ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ಒಂದು ಒಳ್ಳೆ ಸೆಲ್ಫ್ ಕಾನ್ಫಿಡೆನ್ಸ್ ಬಂದಿರುತ್ತೆ ನಿಮ್ಗೆ. ಇಲ್ಲ ನಾನು ಮಾಡೇ ಮಾಡ್ತೀನಿ ಅನ್ನುವಂತ ಒಂದು ಹಠಾಚಲದಿಂದ ಕೆಲಸ ಮಾಡುವಂತದ್ದಾಗಿರುತ್ತೆ. ನಿಮ್ಗೆ ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಒಡ ಹುಟ್ಟಿದವರಾಗಿರ್ಬೋದು ನಿಮ್ಗೆ ಸಹಾಯ ಮಾಡ್ತಾರೆ. ನೀವು ನೀವ್ ಏನೇ ಒಂದ್ ಕೆಲಸ ಮಾಡ್ತೀನಿ ಅಂತ ಮುಂದಕ್ಕೆ ಹೋದ್ರು ಕೂಡ ನಾನಿದ್ದೀನಿ ನೀನ್ ಮಾಡುವಂತ ಒಂದು ಧೈರ್ಯ ಕೊಡುವಂತ ಒಂದು ಡೇ ಇವತ್ತಾಗಿರುತ್ತೆ. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಕುಜಗ್ರಹದ ಮಂತ್ರನ ಪಠನೆ ಮಾಡೋದಾಗಿರ್ಬೋದು ಅಥವಾ ಆ ಏನು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಹಣಕಾಸಿನ ವ್ಯವಹಾರಗಳನ್ನ ಮಾಡುವಂತದ್ದಾಗಿರ್ಬೋದು ಅಥವಾ ಹಣಕ್ಕೆ ಹಣಕಾಸಿಗೆ ಸಂಬಂಧಪಟ್ಟಿರುವಂತ ಯಾವ್ದಾದ್ರು ಡಿಸಿಷನ್ ಗಳನ್ನ ತಗೊಳ್ಳುವಂತದ್ದಾಗಿರ್ಬೋದು, ಎಲ್ಲಾದ್ರೂ ಹೂಡಿಕೆ ಮಾಡೋದಕ್ಕೂ ಕೂಡ ಇದೊಂದು ಒಳ್ಳೆ ಟೈಮ್ ಆಗಿರುತ್ತೆ ನಿಮ್ಗೆ. ಹಾಗೆ ಇವತ್ತಿನ ದಿವಸ ನಿಮ್ಗೆ ಗೊತ್ತಿಲ್ದಂಗೆನೆ ಅನ್ಫಾರ್ಚುನೇಟ್ಲಿ ಕೆಲವೊಂದು ಖರ್ಚು ಬರುವಂತದ್ದಾಗಿರ್ಬೋದು ಅಥವಾ ಎಲ್ಲಾದ್ರೂ ಒಂದು ಮೂಲದಿಂದ ಹಣದ ಒಂದು ವ್ಯವಸ್ಥೆ ನಿಮ್ಗೆ ಆಗುವಂತ ಒಂದು ಸನ್ನಿವೇಶ ಇವತ್ತು ನಿಮ್ಗೆ ಕ್ರಿಯೇಟ್ ಆಗತ್ತೆ. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಗುರುಗ್ರಹದ ಧ್ಯಾನ ಮಾಡೋದಾಗಿರ್ಬೋದು, ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ತುಲಾರಾಶಿಯವರಿಗೆ ಇವತ್ತಿನ ದಿವಸ ಒಂದು ಹೊರಗಡೆ ಟ್ರಾವೆಲ್ ಮಾಡ್ಕೊಂಡ್ ಬರುವಂತ ಒಂದು ಡೇ ಆಗಿರುತ್ತೆ. ಒಂದು ಶಾರ್ಟ್ ಟ್ರಾವೆಲ್ ಮಾಡುವಂತದ್ದು, ಮನೆಯಲ್ಲಿ ಕಾಲ್ ನಿಲ್ಲಲ್ಲ, ಎಲ್ಲೋ ಹೊರಗಡೆ ಹೋಗ್ಬೇಕು, ಸುತ್ತಾಡ್ಬೇಕು, ಚೆನ್ನಾಗಿ ಏನಾದ್ರು ತಿನ್ಕೊಂಡ್ ಬರ್ಬೇಕು ಅಥವಾ ಏನಾದ್ರು ಎಂಜಾಯ್ ಮಾಡ್ಕೊಂಡ್ ಬರ್ಬೇಕು, ಅದನ್ನ ವಾಟರ್ ಪ್ಲೇಸ್ಗೆ ಹೋಗ್ಬೇಕು ಅಂತ ಒಂದು ಮನಸ್ಸು ಹಾತೊರೆಯುವಂತ ಒಂದು ದಿನ ಇದಾಗಿರುತ್ತೆ. ಆದ್ರೂ ಕೂಡ ಕೆಲವೊಂದು ಅವ್ರು ಇವ್ರು ಏನೋ ಮಾತಾಡೋದನ್ನ ಕೇಳಿ ಸ್ವಲ್ಪ ಮನ್ಸಿಗೆ ಡಿಸಪಾಯಿಂಟ್ ಆಗುತ್ತೆ ಕೂಡ. ಹಾಗೆ ನೀವು ಸ್ವಲ್ಪ ಹೊರಗಡೆ ಹೋಗಿ ಆಯಾಸ ಕೂಡ ಆಗುವಂತ ಒಂದು ಡೇ ಆಗಿರುತ್ತೆ. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಹೊರಗಡೆ ಹೋಗಕ್ ಮುಂಚೆನೆ ಗಣಪತಿಯ ಒಂದು ಧ್ಯಾನ ಮಾಡ್ಕೊಂಡು ಹೋಗೋದ್ರಿಂದ, ಹಾಗೆ ಒಂದ್ ಹತ್ತು ನಿಮಿಷ ಮೆಡಿಟೇಷನ್ ಮಾಡ್ಬಿಟ್ಟು ಈಚೆ ಕಡೆ ಹೋಗೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಬರೋ ನೆಗೆಟಿವಿಟಿನ ತಪ್ಪಿಸಬಹುದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಏನ್ ಕೆಲ್ಸಕ್ಕೆ ಕೈ ಇಟ್ರು ಕೂಡ ಸ್ವಲ್ಪ ಯಾಕೋ ನಿಧಾನ ಆಗ್ತಾ ಇರುತ್ತೆ, ಅಥವಾ ಅದು ಬೇಗ ನಿಮ್ಗೆ ಕೆಲ್ಸಗಳು ಮುಗಿಯಲ್ಲ ಅಂತ ಫೀಲ್ ಆಗ್ತಿರುತ್ತೆ. ಅಥವಾ ಕೆಲಸ ಮಾಡ್ತಾನೆ ಇದೀನಿ ಕೂಡ ಯಾಕಪ್ಪ ಈ ಕೆಲ್ಸನೇ ಫಿನಿಶ್ ಆಗ್ತಾ ಇಲ್ಲ, ನನಗ್ ಸಾಕಾಗಿದೆ ಇವತ್ತು, ಯಾಕೋ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಿದೆ, ನನ್ ಕೆಲ್ಸನೇ ಮಾಡಲ್ಲ ಇವತ್ತು ಅಂತ ಒಂದು ಆಲೋಚನೆ ಮಾಡುವಂತ ಒಂದು ಡೇ ಅಂತಾನೆ ಹೇಳ್ಬೋದು. ಅಥವಾ ಏನ್ ಎಫರ್ಟ್ ಹಾಕಿದ್ರು ಯಾಕೋ ನನ್ಗೆ ಇದ್ರೊಳಗಡೆ ಒಂದ್ ಒಳ್ಳೆ ರಿಸಲ್ಟೇ ಸಿಗ್ತಿಲ್ವಲ್ಲ, ಯಾಕೋ ತುಂಬಾ ಬೇಜಾರಾಗ್ತಿದೆ ಅಂತ ಯೋಚನೆ ಮಾಡುವಂತ ಒಂದು ಡೇ ಇವತ್ತಾಗಿರುತ್ತೆ. ಸೊ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು, ಅಥವಾ ನೀವೇ ಒಂದ್ ಹತ್ತು ನಿಮಿಷ ಕುತ್ಕೊಂಡು ಮೆಡಿಟೇಷನ್ ಮಾಡಿ ಏನೇ ಕೆಲ್ಸಕ್ಕೆ ಹೊರಗಡೆ ಹೋದ್ರು ಕೂಡ ಖಂಡಿತವಾಗ್ಲೂ ನಿಮ್ಗೆ ಅದ್ರಲ್ಲಿ ಸಕ್ಸಸ್ ಆಗುತ್ತೆ. ಇನ್ನು ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಪ್ರಮುಖವಾದ ನಿರ್ಧಾರಗಳು ತಗೊಳ್ಳುವಂತ ಒಂದು ಡೇ ಆಗಿರುತ್ತೆ. ಭೂಮಿಗೆ ಸಂಬಂಧಪಟ್ಟಿರುವಂತದ್ದಾಗಿರ್ಬೋದು, ಯಾವ್ದಾದ್ರು ವ್ಯವಹಾರಕ್ಕೆ ಸಂಬಂಧಪಟ್ಟಿರುವಂತದ್ದಾಗಿರ್ಬೋದು, ಇವತ್ತೇನಾದ್ರು ಒಂದು ಅಗ್ರಿಮೆಂಟ್ ಸೈನ್ ಹಾಕ್ಬೇಕು ಅಂತ ಒಂದು ಅನ್ಕೊಳ್ಳುವಂತದ್ದಾಗಿರ್ಬೋದು, ಅಥವಾ ಏನಾದ್ರು ಒಂದು ವಸ್ತುನ ತಗೊಬೇಕು, ತುಂಬಾ ದಿವಸದಿಂದ ಒಂದು ವಸ್ತುನ ತಗೋಬೇಕು ಅಂತ ಅನ್ಕೊಂತಿರ್ತೀರಾ, ಅದನ್ನ ತಗೊಳಕ್ಕೂ ಕೂಡ ಇದೊಂದು ಒಳ್ಳೆ ಡೇ ನಿಮ್ಗಾಗಿರುತ್ತೆ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಗುರುಗಳ ಧ್ಯಾನ ಮಾಡೋದಾಗಿರ್ಬೋದು, ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು, ಅಥವಾ ಕಡಲೆಕಾಳಿಂದ ಮಾಡಿರೋ ಖಾದ್ಯನ ಸೇವನೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಒಂದು ಏನು ಪ್ರಮುಖವಾದ ನಿರ್ಧಾರ ತಗೊಳ್ಳುವಂತ ಒಂದು ಡೇ ಆಗಿರುತ್ತೆ. ಅಂದ್ರೆ ಏನು ವ್ಯವಹಾರಕ್ಕೆ ಸಂಬಂಧಪಟ್ಟಿರುವಂತ ಕೆಲವೊಂದು ಪ್ರಮುಖವಾದ ನಿರ್ಧಾರಗಳನ್ನ ತಗೊಳ್ಳೋದಾಗಿರ್ಬೋದು, ಅಥವಾ ಇವತ್ತು ಒಂದ್ ಸ್ವಲ್ಪ ವ್ಯಾಪಾರ ಅಭಿವೃದ್ಧಿ ಆಗುವಂತದ್ದಾಗಿರ್ಬೋದು, ಅಥವಾ ಹೊಸ ಹೊಸ ಆಪರ್ಚುನಿಟಿಗಳು ಬರುವಂತದ್ದು, ಏನಾದ್ರು ಆಫೀಸ್ ನ ಡೆವಲಪ್ಮೆಂಟ್ ಮಾಡ್ಕೋಬೇಕು, ಅಥವಾ ಏನಾದ್ರು ಏನು ವ್ಯಾಪಾರ ಮಾಡ್ತಾ ಇದ್ರೆ ಇದ್ರಲ್ಲಿ ಇನ್ನೊಂದ್ ಸ್ವಲ್ಪ ಏನೋ ಹೊಸ ಐಟಮ್ಸ್ ಗಳನ್ನ ಹಾಕೊಬೇಕು, ಅದಕ್ಕೇನೋ ಒಂದು ಬಂಡವಾಳ ಹಾಕ್ಬೇಕು ಅಂತ ಆಲೋಚನೆ ಮಾಡುವಂತ ಒಂದು ಡೇ ಆಗಿರುತ್ತೆ.
ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಶುಕ್ರ ಗ್ರಹದ ಧ್ಯಾನ ಮಾಡೋದು, ಶುಕ್ರ ಗ್ರಹದ ಬೀಜ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕುಂಭ ರಾಶಿಯವರಿಗೆ ಇವತ್ತಿನ ದಿವಸ ಏನೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಆ ಕೆಲಸದಲ್ಲಿ ನಿಮ್ಗೆ ಸಕ್ಸಸ್ ಆಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವೇನಾದ್ರು ತುಂಬಾ ದಿವಸಗಳಿಂದ ಏನಾದ್ರು ಒಂದು ಯೋಜನೆಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಇವತ್ತು ಸ್ಟಾರ್ಟ್ಅಪ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಹಾಗೆ ಇವತ್ತಿನ ದಿವಸ ನೀವು ಏನೋ ಪ್ರಮುಖವಾದ ನಿರ್ಧಾರಗಳನ್ನ ತಗೋಬಹುದು. ಒಂದ್ ಯಾವ್ದಾನ ವ್ಯಕ್ತಿಗಳ ಜೊತೆ ಮಾತಾಡ್ಬೇಕು ಅಂತಂದ್ರೆ ಇವತ್ತಿನ ದಿವಸ ನೀವು ಡಿಸಿಷನ್ ತಗೊಂಡು ಹೋಗ್ಬೋದು. ಹಾಗೆ ನಿಮ್ಮ ತಂದೆಯ ಒಂದು ಆಶೀರ್ವಾದ ತಗೊಳಕ್ಕೂ ಕೂಡ ಇದೊಂದು ಗುಡ್ ಟೈಮ್ ಅಂತಾನೆ ಹೇಳ್ಬೋದು. ಹಾಗೆ ತಂದೆಯ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಸುಧಾರಣೆ ಕಾಣುತ್ತೆ. ಹಾಗೆ ಅವ್ರ ಜೊತೆ ನಿಮ್ಗೆ ಮಾತುಕತೆ ಆಡೋದ್ರಿಂದ ನಿಮ್ಮ ಮನ್ಸ್ಗೂ ಸ್ವಲ್ಪ ಸಮಾಧಾನ ಆಗುವಂತ ಒಂದು ಡೇ ಆಗಿರುತ್ತೆ. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನೀವು ಸೂರ್ಯನ ಧ್ಯಾನ ಮಾಡೋದಾಗಿರ್ಬೋದು ಅಥವಾ ಚಂದ್ರನ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮೀನ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಮೂಡ್ ಸ್ವಿಂಗ್ ಆಗುವಂತ ಒಂದು ಡೇ ಆಗಿರುತ್ತೆ. ಏನು ಡಿಸಿಷನ್ ಕರೆಕ್ಟ್ ಆಗಿ ತಗೊಳಕ್ ಆಗ್ತಾ ಇರಲ್ಲ. ಸ್ವಲ್ಪ ಏನು ಇವತ್ ಮಾಡ್ಲಾ ನಾಳೆ ಮಾಡ್ಲಾ ಕೆಲ್ಸನ ಆಮೇಲೆ ಮಾಡ್ಲಾ ಅಂತಂತ ಆಲೋಚನೆ ಮಾಡುವಂತದ್ದಾಗಿರುತ್ತೆ. ಅಥವಾ ಏನಾದ್ರು ಒಂದು ಡಿಸಿಷನ್ ನ ತಗೊಳ್ಳೋದಕ್ಕೆ ಸ್ವಲ್ಪ ಹಿಂಜರಿಯುವಂತ ಒಂದು ಡೇ ಇವತ್ತಾಗಿರುತ್ತೆ. ಸೊ ಹಾಗಾಗಿ ಇವತ್ತು ನೀವು ಸ್ವಲ್ಪ ಧ್ಯಾನ ಮಾಡ್ಬೇಕಾಗತ್ತೆ. ಒಂದ್ ಹತ್ತು ನಿಮಿಷನಾದ್ರೂ ಕುತ್ಕೊಂಡು ಏನು ನೆನಪಿಸ್ಕೊಳ್ದಿದ್ರು ಪರವಾಗಿಲ್ಲ, ಒಂದ್ ಹತ್ತು ನಿಮಿಷ ಕುತ್ಕೊಂಡು ನಿಮ್ಗಾಗಿ ನೀವು ಮೆಡಿಟೇಷನ್ ಮಾಡ್ಕೊಳ್ಳೋದು, ಹಾಗೆ ಗಣಪತಿಯ ಒಂದು ಆರಾಧನೆ ಮಾಡಿ ಕೆಲಸದಲ್ಲಿ ನಿರ್ವಿಘ್ನವಾಗಿ ನನ್ನ ಕೆಲಸಗಳಾಗ್ಬೇಕು ಅಂತ ಕೇಳ್ಕೊಂಡು ಹೋಗೋದ್ರಿಂದ ನೆಗೆಟಿವಿಟಿ ಬರೋ ನೆಗೆಟಿವಿಟಿನ ಸ್ವಲ್ಪ ನೀವು ತಪ್ಪಿಸ್ಕೊಬಹುದು. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿ ಆಗೋಣ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.